ನೀವು ಒಬ್ಬರಿಗೆ ಹೇಳಿರೋದು?
ಬೇಗ ಬೇಗ ಟೈಮ್ ಆಯ್ತು.
ಎಲ್ಲಿ ಎಲ್ಲೋಯ್ತಾ ಇದ್ದೀರಾ? ನಿಂತ್ಕೊಳ್ಳಿ. ಅವನು ಕಳ್ಳ, ನಿನ್ನ ಕಿಡ್ನಾಪ್ ಮಾಡ್ತಾ ಇದೀವಿ, ಸರಿನಾ? ಬಾ ಕುತ್ಕೋ ಬಾ.
ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಬೇಡ. ಒಳ್ಳೆ ಬಲ್ತಿ.
ಅಣ್ಣ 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 ಅಣ್ಣ
ಹಾ ಎಲ್ಲ ಕರೆಕ್ಟ್ ಆಗಿದೆ, ಎಲ್ಲ ಎಲ್ಲ ಬರ್ತೈತೆ.
ಕುತ್ಕೊಳ್ಳೋ. ಏನು ಏನ್ ಸಾರಿ ಬಾಸ್, ನೀವು ಒಬ್ರನ್ನ ಹೇಳಿದ್ರಲ್ಲ, ಕರೆಕ್ಟಾಗಿದ್ದಾರೆ ಇಲ್ಲಿ ನೋಡೋಕ್ಕೆ, ಹೈಟು ವೆಯ್ಟ್ ಎಲ್ಲ ಕರೆಕ್ಟಾಗಿದ್ದಾರೆ.
ಪ್ಲೀಸ್ ಸಾರಿ.
ಅದೇ ಇವಾಗ ಹಾಂ ಆಪ್ರೇಷನ್ ಮಾಡ್ಬೇಕಂತ ಹೇಳಿದ್ರಲ್ಲ, ಹೈಟ್ ಗಿಟ್ ಕರೆಕ್ಟಾಗಿ ಅವರೇ. ಎರಡು ಎರಡೂವರೆಯಿಂದ ಮೂರುವರೆ ಅಡಿ ಇದ್ದಾರೆ, ಆಗತ್ತೆ ಸರಿನಾ? ಬೇಗ ಹಾಂ ಬೇಗ ತಗೊಬನ್ನಿ, ತಗೊಂಡು ಬನ್ನಿ, ಕರ್ಕೊಂಡು ಹೋಗ್ಬಿಡೋಣ. ಬರ್ತಾರ ಅವರು. ಹಾಂ ಕರ್ಸಿ ಕರ್ಸಿ ಕರ್ಸಿ. ಹಾಂ ಇದು ಕೋಡ್ ಕೋಡ್ ಹೇಳ್ಬಿಡಿ ಹೆಂಗೆ. ಹಾಂ ಓಕೆ ಓಕೆ, ನೀವು ಆ ಕೋಡ್ ಬಂದು ನನಗೆ ಹೇಳಿ, ನನಗೆ ಅವಾಗ ನೀವೇ ಅಂತ ಗೊತ್ತಾಗುತ್ತೆ, ಅಲ್ಲವ್ರಿಗೂ ಗೊತ್ತಾಗಲ್ಲ ನನಗೆ. ಓಕೆ ಹಾಂ ಬನ್ನಿ ಬನ್ನಿ, ಅಯ್ಯೋ ಬನ್ನಿ, ತೊಂದರೆ ಇಲ್ಲ ಬನ್ನಿ. ಅಣ್ಣ ಎಲ್ಲಿರೋದು?
ಇಲ್ಲೇ ಇರೋದು.
ಹೌದಾ, ಮತ್ತೆ ಸಮಾಚಾರ?
ಸಮಾಚಾರ ಏನು? ನಿಮ್ಗೆ ಯಾರು ಹೇಳಿದ?
ಸರಿ, ಏನಿಲ್ಲ, ಒಂದು ಟ್ರೀಟ್ಮೆಂಟ್ ಇದೆ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ.
ಏ ನಂಗೆ ಬೇಡ ನಾವು, ಏ ನಂಗೆ ಬೇಡ ನಾವು,
ಯಾಕೆ ಯಾಕೆ?
ಶರ್ಟ್ ಬಿಡು,
ಓ ನೀವೇನಾ ಶಟ್ಪಟ್ ಡುಡಮ್ಮ? ಕರೆಕ್ಟ್, ನೀವೇ.
ಪಾಸ್ವರ್ಡ್
ಇವರೇನೆ ಶಟ್ಪಟ್ ಡುಡಮ್, ಕರೆಕ್ಟು?
ಶರ್ಟ್ ಬಿಡು.
ಏನಿಲ್ಲ, ಇವರೇನೆ.
ಹಾ
ಮಾಲ್ ಸರಿಯಾಗೈತೆ, ಎರಡೂವರೆಯಿಂದ ಮೂರು ಅಡಿ.
ಅಣ್ಣ ನಂಗೆ ಯಾಕೆ ಬರ್ತೀರ?
ಏನೇ ಯಾಕೆ ಬರ್ತೀರಾ? ಕಿಡ್ನಾಪ್ ಮಾಡಕ್ ಬಂದಿರೋದು ಇವಾಗ ನಾವು.
ಅದಕ್ಕಣ
ಹಾಂ,
ಚೆನ್ನಾಗಿದ್ದೀರಾ? ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಆಪರೇಷನ್ ಕಮಲ ಮಾಡೋದಕ್ಕೆ ಕರೆಕ್ಟ್ ಆಗಿದೆ.
ಇದು ನಿಮ್ಮ ಒಬ್ರಿಗೆ ಹೇಳಿರೋದು ಇವಾಗ ಬರಕ್ಕೆ? ನೀವು ಒಬ್ರಿಗೆ ಹೇಳಿರೋದು?
ಬೇಗ ಬೇಗ ಟೈಮ್ ಆಯ್ತು.
ಹಾಂ ಬಿಡೋಣ.
ಎಲ್ಲಿ ಎಲ್ಲೋಯ್ತಾ ಇದ್ದೀರಾ? ನಿಂತ್ಕೊಳ್ಳಿ
ಕಾಡು ಕುದುರೆ ಓಡಿ ಬಂದಿತ್ತ.
ನಾನೇನು ಮಾಡೀನಿ?
ಒಂದ್ ನಿಮಿಷ. ಯಾಕೆ ಏನು ಹಾಕೋಣ?
ಯಾಕೆ ಯಾಕಣ?
ನಾವು ಕಿಡ್ನಾಪ್ ಮಾಡಕ್ ಬಂದಿರೋದು. ಆ
ಒಳ್ಳೆ ಒಳ್ಳೆ ಪಾರ್ಟಿ ಕರೆಕ್ಟ್ ಆಗಿದೆ, ಬಾಡಿ ಎಲ್ಲ
ಏ ಬೇಡ ನಮಗಣ.
ಏನ್ ಬೇಡ ಹೋಗೋಣ, ಇವೆಲ್ಲ ನಮ್ಮ ಹತ್ರ ನಡೆಯಲ್ಲ.
ಕರೆಕ್ಟ್ ಆಗಿದೆ.
ನಾನೇನು ಕಳ್ತನ ಮಾಡಿಲ್ಲ ಏನು?
ನಾವ್ ಯಾರು ಗೊತ್ತಾ?
ಯಾಕೆ ನಾವು ಯಾರು ನಮ್ಗೇನು?
ಅಂಡರ್ ಅಂಡರ್ ವೇರ್ ಡಾನು, ಸಾರಿ ಅಂಡರ್ ವರ್ಲ್ಡ್ ಡಾನು.
ಅಯ್ಯೋ ಹೋಗೋಣ, ನಮ್ಗೆ ಬೇಡ ಹೋಗೋಣ. ಕಳ್ತನ ಮಾಡಿಲ್ಲ ಏನು?
ನಾವ್ ಯಾರು ಗೊತ್ತಾ?
ಯಾಕೆ ನಾವು ಯಾರು ನಮ್ಗೇನು?
ಅಂಡರ್ ಅಂಡರ್ ವೇರ್ ಡಾನು, ಸಾರಿ ಅಂಡರ್ ವರ್ಲ್ಡ್ ಡಾನು.
ಅಯ್ಯೋ ಹೋಗೋಣ, ಬೇಡ ಹೋಗೋಣ.
ಯಾಕೆ?
ಏ ಬೇಡ ನೀವು
ಏ ಇವೆಲ್ಲ ಹೇಳಂಗಿಲ್ಲ, ಎಳ್ದ್ ಬಾರ ಎಳ್ದ್ ಹಾಕೊಳ್ಳೋ ಒಳಗಡೆ.
ಬಿಡೋಣ. ಏ ಬಿಡೋಣ,
ಕಿರ್ಚ್ಬೇಡ, ನಾನು ಆಮೇಲೆ ಇದು ಸ್ಪ್ರೇ ಹೊಡೆದ್ ಬರ್ತೀನಿ ಬಾಯಿಗೆ.
ಹೋಗೋಣ.
ಹಾ
ನೋಡಿ ಸೈಲೆಂಟಾಗಿ ಕುತ್ಕೊಂಡ್ಬಿಡು.
ಆ ಬೇಡಣ, ಏ ಮಾಡೋಣ, ಏ ಬಿಡೋಣ, ಏ ತೆಗಿಯೋಣ.
ಆಯ್ತಾ, ಹಾಕೋ ಕಾಲು.
ನಮ್ಗೆ ಯಾಕೆ ಸುಮ್ಮನೆ?
ಯಾರನ್ನ ಯಾರನ್ನ ಕರಿತೀಯಾ? ಹಾ
ಹೋಗೋಣ, ಹೋಗ ಹೋಗ.
ಎಲ್ಲಿ ಹೋಗೋಣ?
ಅಲ್ಲ ನಾನೇ ಹಾಂ ಈಗ ಅರ್ಥ ಆಯ್ತು ಬಿಡೋಣ.
ಜೋಕೋ.
ನಮ್ಗಳೇ ಟೆನ್ಷನ್ ಆಗ್ಬಿಟ್ಟಿದ್ದಲ್ಲ ನಾವು.
ಯಾಕೆ
ನಾನು ಸುಮ್ಮನೆ ಕುಂತು ಫಿಲಿಮ್ ನೋಡ್ತಾ ಇದ್ದೀನಿ, ನೀವೇನಣ್ಣ ಅಣ್ಣ ಇಲ್ಲೇ? ಅಯ್ಯೋ ಯಪ್ಪ,
ನಿಂತ್ಕೊಳ್ಳಿಲ್ಲೇ, ಯಾಕೆ ಟೆನ್ಷನ್ ಆಗ್ತಾ ಇದೀರಾ?
ಏ ಕರಣಣ್ಣ, ನಾನೇನು ತಪ್ಪು ಮಾಡಿಲ್ಲ ಬಿಟ್ಟಿಲ್ಲ, ಏನಪ್ಪ ಇದು ಹಿಂಗೆ ಅಂದ್ಬಿಟ್ಟಿಲ್ಲ, ನನಗೆ ಭಯ ಆಗ್ಬಿಡ್ತು.
ಇಷ್ಟು ಭಯ ಬಿದ್ರೆ ಹೇಗೆ? ಇಷ್ಟು ದೊಡ್ಡದಾಗಿದ್ದೀರಲ್ಲ, ಆರ್ಪಿಟ್ಟಿದ್ದೀರಾ.
ಅಯ್ಯೋ ಬೇಡಣ್ಣ, ಬೇಡಣ್ಣ, ಬೇಡ.
ಸಾರಿ, ತಮಾಷೆ ಮಾಡಿದ್ ನಾವು.
ಸರಿ ಅಣ್ಣ, ಆಯ್ತಣ್ಣ,
ಸರಿಡಾ, ದಯವಿಟ್ಟು ಸಾರಿ, ತಪ್ಪಾಯ್ತು.
ಭಯ ಬಿಡ್ಬಾರ್ದು ನೀವು, ಕರ್ನಾಟಕದಲ್ಲಿ ಇರೋದು ನೀವು, ಸರಿನಾ?
ಇಲ್ಲ ಆಯ್ತಣ್ಣ, ಕರೆಕ್ಟ್ ಅಣ್ಣ, ಸರಿ ಅಣ್ಣ.
ಭಯ ಬಿಡ್ಬಾರ್ದು, ಸರಿನಾ? ಆ
ಭಯವಿದ್ದು ಓಡೋದ್ರೆ ಹೇಗೆ? ಇದು ಚಿಕ್ಕ ಮಕ್ಳ ಕತೆ ಹೇಗೆ?
ಏ ನಂಗೆ ಒಂಥರ ಕಂಡುಬಿಟ್ರಿ ನೀವು ಫಸ್ಟ್ಗೆ, ನನಗೆ ಭಯ ಬಿಡ್ತಣ್ಣ.
ತರ
ಸರಿ, ನಮ್ಮ ಚಾನಲ್ ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಕ್ ಹೇಳ್ಬಿಡಿ.
ಯಾವೂರು?
ಹಾಂ, ಸಬ್ಸ್ಕ್ರೈಬ್ ಮಾಡಿರಿ.
ನಾನು ಹೇಳ್ಕೊಡ್ತೀನಿ, ಹಂಗೆ ಹೇಳ್ರಿ.
ಹ್ಞೂ, ಹೇಳ್ರಿ ಹೇಳ್ರಿ.
Nanu Tharle ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Nanu Tharle ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಜೈ.
ಜೈ.
ಕಳ್ಳ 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 ಏಯ್ ಕಳ್ಳರು.
ಬಸ್ ಎಷ್ಟು ಗಂಟೆಗೆ ಬರುತ್ತೆ ಮಗ? ಹಾ,
ಐದು ಹತ್ತು ನಿಮಿಷಕ್ಕೆ ಬರ್ತಾ ಇರುತ್ತೆ.
ಏನ್ ಸ್ಕೂಲ್ ರಜಾನಾ?
ಕಾಲೇಜ್
ಕಾಲೇಜಾ? ನೀವು ಕಾಲೇಜಾ? ಓ ಸೂಪರ್ ಅಪ್ಪ. ಯಾವ ಕಾಲೇಜು? ಹೌದಾ? ಲಾಸ್ಟ್ ಟೈಮ್ ಡೀಲ್ ಮಾಡಿದ್ವಲ್ಲ, ಅದೇ ಥರ ಇದ್ದಾರೆ ಇಬ್ರು ಹುಡುಗರು. ಹಾಂ, ಅವರಿಬ್ಬರನ್ನೇ ತಗೊಂಡೋಗ್ಬಿಡು. ಇಲ್ಲ, ಹಾಂ, ಇವಾಗ ಏನಿಲ್ಲ, ನಾನು ಹೇಳ್ತೀನಿ, ಅವ್ರನ್ನ ಹೇಳ್ತೀನಿ, ಆವಾಗ ನೀವು ಕರೆಕ್ಟಾಗಿ ಬನ್ನಿ ನೀವು. ಇವಾಗ ಚ ಹ್ಞೂ ಇವಾಗ ಸ್ಕೂಲ್ ಹುಡುಗರು ಅನ್ಕೊಂಡೆ, ಸ್ಕೂಲ್ ಹುಡುಗರಲ್ಲ, ಕಾಲೇಜ್ ಹುಡುಗರೇ ಬಲ್ತಿರ್ತಾರೆಲ್ಲ, ಅವ್ರನ್ನ ಕರ್ಕೊಂಡು ಹೋಗೋಣ, ಸರಿನಾ? ನೀವು ಬೇಗ ಕಳ್ಸ್ಕೊಡ್ತೀರಾ? ಕಳ್ಸ್ಕೊಡ್ತೀರಾ ಹುಡುಗನ? ಚೀಲ ಚೀಲ ಚೀಲದ ಹಂಗೆ ಕಟ್ ಕಳ್ಸ್ಕೊಡಿ. ಮತ್ತೆ ಕೋಡು ಕೋಡ್ ಏನು ಹೇಳಿ? ಸೆಟ್ಬಿಟ್ಟು. ಓಕೆ ಓಕೆ ಓಕೆ, ಕಳಿಸಿ, ಬೇಗ ಕಳಿಸಿ, ಆದಷ್ಟು ಬೇಗ. ಹತ್ತು ನಿಮಿಷ ಬಸ್ ಬರೋ ಅಷ್ಟರಲ್ಲಿ. ಮತ್ತೆ ಹೆಸ್ರೇ ಹೆಸ್ರೇನಪ್ಪ ನಿಮ್ಮದು? ಎಷ್ಟು? ಹಾಂ, ಕೇಳಿಸ್ತಾ ಇಲ್ಲ. ಈಶ್ವರು. ಓ, ಈಶ್ವರ ಬಂದ್ರೂ ಕಾಪಾಡಕ್ಕಾಗಲ್ಲ ನಿಮ್ಗೆ ಇವತ್ತು. ಏನಿಲ್ಲ, ಇವತ್ತು Kidnap ಮಾಡ್ತಾ ಇದೀವಿ ನಿಜ ಇವತ್ತು ಇಬ್ರಿಗೂ. ಅದಕ್ಕೆ ಹ್ಮ್ ಮಾಡ್ತೀನಿ. ಏನು ಸ್ವಲ್ಪ ದಿನ ಬನ್ನಿ, ನಿಮ್ಮ ಅಪ್ಪ ಫೋನ್ ಮಾಡ್ ಮಾಡ್ತೀನಿ, ನಿಮ್ಮ ಅಪ್ಪ ಹೇಳ್ರಿ ಅಷ್ಟೇ ನೀವು. ಓ.
ಓ ನೀವೇನಾ ಬಂದ್ರಾ? ಸರಿ, ಇವರೇ ಈಗ ಇಬ್ರು. ಎಷ್ಟು ಹೇಳಿ ಇಷ್ಟೆಷ್ಟಂತ ಮಾತಾಡ್ಕೊಬಿಡ್ತೀನಿ ಮಾತಾಡ್ಕೊಂಡಿದ್ದೀನಿ. ಹೇಳಿದಾರ ನಿಮಗೆ ಬಾಸು?
ಹಾ, ಬಾಸ್ ಎಲ್ಲ ಹೇಳಿದಾರೆ, ಎಲ್ಲ ಬಳ್ತೈತೆ.
ಸರಿ. ಹಾಂ, ಇವಾಗ ಮೈನು ಇಬ್ರು ಬಂದು ಸ್ಕೂಲ್ ಸ್ಕೂಲ್ ಹುಡುಗ ಅನ್ಕೊಂಡೆ, ಸರಿನಾ?
ಹಾ
ಇವನ್ ಬಂದು ಒಳ್ಳೆ ಮಾಲೆ, ಇವನು ಹೋಗ್ತಾ ಹೋಗ್ತಾ ಒಳ್ಳೆ ಮಾಲೆ.
ಬಳ್ತೈತೆ ಬಳ್ತೈತೆ.
ಅವ್ರ ಅಪ್ಪ ಅವ್ರ ಅಪ್ಪನ ಅವ್ರ ಅಪ್ಪನ ಹಿಡ್ಕೊಂಬಿಟ್ರೆ ಮಸ್ತು.
ಗುಡ್ಡೆ ಮಾ ಗುಡ್ಡೆ ಮಾಂಸ. ಹಾ ಗುಡ್ಡೆ ಮಾಂಸ.
ಯಾರ ಕಡೆಯವ್ರು ನೀವು?
ನಾವು ನಿಮ್ ಕಡೆ, ನಮಗೂ ಶೇರ್ ಕೊಡ್ತೀರಾ?
ಹೌದಾ,
ನಮಗೂ ಶೇರ್ ಕೊಡ್ತೀರಾ?
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗೆ ಅದು ಜೀನ್ಸಲ್ಲೇ ಬಂದಿದೆ ಸರ್.
ಸರಿ, ಓಕೆ ಆಯಿತು. ಇವಾಗ ಮೈನು ನೋಡಿ, ಇವನ್ನ ಹಾಕೋಣ, ಇವನ್ನ ಹಾಕೋಣ, ಆಮೇಲೆ ಬೇಕಾದ್ರೆ ಇವನ್ನ.
ಅಲ್ಲ, ಇಬ್ಬರನ್ನ ಹಾಕೋಬಿಡ. ಇಲ್ಲ, ಇವನ್ ಚೆನ್ನಾಗ.
ಓಕೆ
ಹಾ
ಅಣ್ಣ ಹೇಳ್ತಾ
ಬಾ. ಹಾ,
ಇಲ್ಲ
ಇದ್ದೀನಿ,
ಏನು
ಬೇಕಪ್ಪ.
ಅಪ್ಪಿ,
ಹಾ ಇರು ಇರು ಒಂದು ನಿಮಿಷ.
ನಿಮ್ಮ ಅಪ್ಪ ಮಾತ್ರ ನಾನು ಮಾತಾಡ್ಕೋತೀನಿ, ನೀನ್ ಬಾ.
ಪ್ರಾಬ್ಲಮ್ ಇಲ್ಲ.
ಹಾ, ಏನು
ಏನಕ್ಕೆ ಇವಾಗ ಏನ್ ಮಾಡ್ತೀವಿ ಇವಾಗ?
ಮೇಲಿಂದ ಮೇಲಿಂದ Kidnap ಮಾಡ್ಬೇಕಂತ ಹೇಳ್ತಾ
Kidnap ಮಾಡ್ತಾ ಇದೀವಿ, ಬಾ.
ಅಣ್ಣ ಒಂದ್ ನಿಮಿಷ, ನಾವು ಬಡವ್ರೆ ಅಣ್ಣ,
ನಿನ್ಗೂ ಕೇಳಿಲ್ಲ, ನಿನ್ಗೂ
ಹಾ,
ನಾವು ಬಡವ್ರೆ ಅಣ್ಣ,
ನಿನ್ಗೂ ಕೇಳಿಲ್ಲ.
ಏನೋ ಇರೋ ಇರೋ ಏನು ಬಡವರ ಬಡವರ ನಾವು ಬಡವ್ರನ್ನೇ Kidnap ಮಾಡೋದು ನಾವು.
ನಾವು ಬಡವ್ರೆ. ನಾವು ಹಾ ನಾವು ನೂರು ರೂಪಾಯಿ ಕ್ಲಾಸ್ಗೆ ಹೋಗ್ತಾ ಇರೋದು ಮೂರ್ ತಿಂಗಳಿಗೆ.
ನೂರು ರೂಪಾಯಿ ಕ್ಲಾಸಾ?
ಮೂರ್ ತಿಂಗ್ಳಿಗೆ ನೂರು ರೂಪಾಯಿ ಕಾಸು.
ಮೂರ್ ತಿಂಗಳಿಗೆ ಮೂರ್ ನೂರು.
ಬಡವ್ರ ಮತ್ತೆ ಮೊಬೈಲ್ ಎಲ್ಲ ಇಟ್ಟಿದ್ಯಾ?
ಇದು ಸೆಕೆಂಡ್ ಹ್ಯಾಂಡ್ ಫೋನ್ ನಮ್ಮ ಅಜ್ಜಿಯವ್ರಿಗೆ.
ಮೊಬೈಲ್ ಎಲ್ಲ ಏ ಮೇಲಿಂದ ಹೆಂಗ ಹಾಕೊಂಡು
ಇವಾಗ ನನ್ ನಿನ್ ಬಂದ್ರೆ ನಿಮ್ಮ ಅಪ್ಪರು ಸಾಲನ ಸೋಲ ಮಾಡ್ಬಿಟ್ಟು ತಗೊಂತಾರೆ, ನನಗೆ ಗೊತ್ತು. ಬಾ, ನೀನ್ ಹೇಳ್ತೀನಿ ಬಾ.
ಇವಾಗ ಕೇಳಿಲ್ಲ, ನಿನ್ಗೂ ಎಗ್ ರೈಸು ಕಬಾಬ್ ಕೊಡಿಸ್ತೀನಿ,
ಏಯ್ ಅಪ್ಪಿ, ನಿನ್ನೂ ಅಷ್ಟೇ.
ಅಂಕಲ್ ನೋಡಿ ಅಂಕಲ್, ಏನೋ Kidnap ಮಾಡ್ತಿದ್ದೀನಿ ಅಂತಿದ್ದಾರೆ.
ನಿನ್ಗೂ ಎಗ್ ರೈಸು ಕಬಾಬ್ ಕೊಡಿಸ್ತೀನಿ, ಸರಿನಾ?
ಅಂಕಲ್ ಇವಾಗ ಏನ್ ಹೇಳ, ಇವನು ಬಡವ ಅಂತೆ. ಇವಾಗ ಇವ್ರ ಅಪ್ಪ ಅವ್ರ ಅಮ್ಮನ ಫೋನ್ ಮಾಡಿದ್ರೆ ಅದು ತಾನಾಗೆ ತಾನೇ ದುಡ್ಡು ಬರ್ತದೆ. ಕುಲ್ಸ್ಕೊಂಡು ಹೋಗ್ತೀನಿ, ನೀವೇನ್ ಮಾತಾಡ್ಬೇಡಿ. ನೀವು ಪಬ್ಲಿಕ್ ನೀವು ಮಾತಾಡಿ, ಇಲ್ಲಾಂದ್ರೆ ನಿಮ್ಮನ್ನು ಕುಲ್ಸ್ಕೊಂಡು ಹೋಗ್ತೀನಿ, ಸರಿನಾ?
ಹಾ ಸರಿ.
ಹಾ ಹಾ ಏಯ್ ಬಾ, ಇದು ಎತ್ತ ಹಿಡ್ಕೊಳ್ಳೋ ಕಡೆ ಅಪ್ಪಿ.
ಕೂರ್ಕೊಂಡು ನಾನು ಸ್ವಲ್ಪ
ಏನು ಏನ್ ಲುಕ್ ಕೊಡ್ತಾ ಇದೀಯಾ?
ಏಕೆ
ಬೇಡ
ಭಯ ಇಲ್ಲ ನಿನಗೆ?
ಇಟ್ಕೊಳ್ಳೋ ಇಟ್ಕೊಳ್ಳೋ ಹಿಂಗೆ.
ಅಣ್ಣ, ಬೇಡ ಅಣ್ಣ,
ಇಟ್ಕೊಳ್ಳೋ ಅವ್ನ. ಏ ಬಾಸು ಟೆನ್ಷನ್ ಆಗ್ಬಿಡ್ತಾರೆ,
ಇರ್ರೋ ಇರ್ರೋ, ನಾನು ಮಾತಾಡ್ತೀನಿ ಇರ್ರೋ. ನೀವು ಕಾ ತಗೋಬೇಡ್ರಿ, ಏನು ತಗೋಬೇಡ್ರಿ. ಏನು
ಏನಿಲ್ಲ ಅಣ್ಣ, ಏನಕ್ಕಣ್ಣ ಹಿಂಗೆ, ಏನಕ್ಕೆ ಇವಾಗ ಹಿಂಗೆ?
ಹಾ ಕೇಳಿಸ್ತಾ ಇಲ್ಲ ನನಗೆ. ನಾನು ಕಳ್ಳ, ಇವನು ಕಳ್ಳ, ಅವನು ಕಳ್ಳ, ನಿನ್ನ Kidnap ಮಾಡ್ತಾ ಇದೀವಿ, ಸರಿನಾ? ಬಾ ಕುತ್ಕೋ ಬಾ.
ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಬೇಡ. ಒಳ್ಳೆ ಬಳ್ಸಿ.
ಅಣ್ಣ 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 ಪ್ಲೀಸ್ ಅಣ್ಣ,
ಹಾ
ಯಾಕೆ ಏನು?
ಅಣ್ಣ ಪ್ಲೀಸ್ ಅಣ್ಣ, ಬೇಡ ಕಣಣ್ಣ.
ಏ ಹಿಡ್ಕೊಳ್ಳೋ, ಹಂಗ ಹಿಡ್ಕೊಂಡ್ರೆ ಆಗಲ್ಲ.
ಏ ಬಿಡ, ಹೇಳ್ಕೊಳಮ್ಮ.
ಏಯ್ ನಾನು ಇವಾಗ ದಾರಾಗಿರ್ ಬಂದು ತಗೊಂಡು ಕಟ್ಟಾಕೊಂಡು ಹೋಗ್ಬಿಡ್ತೀನಿ ನಿನ್ಗ ಆಮೇಲೆ ಜಾಸ್ತಿ ಮಾತಾಡಿದ್ರೆ.
ಈಗ ಫಸ್ಟ್ ಅವನ್ನ ಕೇಳ್ತೀನಿ, ಫಸ್ಟ್ ಅವನ್ನ ಕೇಳ್ತೀನಿ.
ಏ ದಾರಾಗಿರ ಎತ್ಕೊ ಬರೋ, ಈ ಕಡೆ ಬಾ ಸ್ವಲ್ಪ ಬಾ ಈ ಕಡೆ. ಏ ದಾರಾಗಿರ ಎತ್ಕೊ ಬರೋ, ಈ ಕಡೆ ಬಾ ಸ್ವಲ್ಪ ಬಾ ಈ ಕಡೆ.
ರಂಗಣ್ಣ, ನಿನ್ ಗುಳಗಲ್ಲ ಇಲ್ಲ, ಓಡೋ ಬಿಡು, ಓಡೋ ಬಿಡು.
ಹೋಗ, ಏ ಅಲ್ಲೋಗ್ಬಿಟ್ಟು ದಾರ ತಗೊಬರೋ, ಹೋಗೋ ಬೇಗ ಹೋಗು ಬೇಗ. ಏ
ಅಣ್ಣ, ಅಯ್ಯೋ ಹೋಗ ನಿಮ್ಮ ಮನೆ ಹಾಳಾಗೋಗ.
ಏ ಏ ಏ ಬರ ಬರ ಬರ, ಏ ಏ ಏ ಬಾರೋ. ಏಯ್ ಓ ನಮ್ಮ ಮನೆಯವ್ರೆಲ್ಲ ಹಾಕ್ಯಾರ, ಬಾರೋ, ಏಯ್ ಬಾರೋ, ಕ್ಯಾಮ್ರಾ ಇದೆ ಬಾರೋ, ಏಯ್ ಕ್ಯಾಮ್ರಾ ಇದೆ ಬಾರೋ ಬಾರೋ.
ಮಗ ಅಲ್ಲಿ ಅಲ್ಲೋಡಲ್ಲಿ ಅಲ್ಲೋಡ ಅಲ್ಲಿ ಬೈಕ್ ಹತ್ರ ನೋಡಲ್ಲಿ ಕ್ಯಾಮ್ರಾ. ಯಾಕೆ ಭಯ ಬೀಳ್ತಾ ಇದ್ದೀರಾ? ಯಾರಿಗ್ ಮಾಡಿದ್ರಿ? ಬರಲ್ಲ ಬಾ. ಹೆಂಗ ಇಷ್ಟು ಭಯ ಬಿದ್ರೆ ನೀನು?
ಭಯ ಬಿದ್ದಿದ್ದಲ್ಲ, ಫೋನ್ ಮಾಡಿದೀನಲ್ಲ ಫ್ರೆಂಡ್ಗೆ.
ಮತ್ತೆ ನೋಡೋದೆ ಯಾರಿಗೆ? ಫ್ರೆಂಡ್ ಬಂದ್ಬಿಡ್ತಾರ ಎತ್ತು ತಗೊಂಡು ಹೋದ್ಮೇಲೆ?
ಏನ್
ನಿನ್ನ ತಗೊಂಡಾದ್ಮೇಲೆ ಫ್ರೆಂಡ್ ಬರ್ತಾನ?
ಅವ್ರಿಗೆ ಬಂದ್ರೆ ಆಮೇಲೆ ಬೇರೆ ಸೀನೆ ಆಗ್ಬಿಡುತ್ತೆ.
ಹೌದಾ? ಓ, ನಾವೆಲ್ಲ ಇರಂಗಿಲ್ಲಲ್ಲೋ.
ಆಮೇಲೆ ಅಷ್ಟೇ ದೊಡ್ಡ ಜಗಳನೇ.
ಸರಿ, ಅಲ್ಲೋಡಲ್ಲಿ ಎಲ್ಲಿದೆ ಹೇಳು?
ಗೊತ್ತಿಲ್ಲ.
ಅಲ್ಲಿ ಬ್ಯಾಗಲ್ಲಿ ಏನಿದೆ?
ಗೊತ್ತಿಲ್ಲ.
ಕ್ಯಾಮ್ರಾ ಇದೆ.
ಹಾ ಹಾ
ಅಲ್ವಾ?
ನಾವು ತಮಾಷೆ ಮಾಡಿದ್ದು, ಸಾರಿ.
ಹೆಂಗನ್ಸ್ತು? ಟ್ರೈ ಮಾಡ್ರಿ ಎಲ್ಲ ಹಂಗೆ.
ಹಾ ಸರಿ.
ಅಲ್ಲ, ಹೆಂಗನ್ಸ್ತು?
ಇಲ್ಲ ನಿಂತ್ಕೋ.
ಹಾ
ಬರ ಮಗ.
ನಿನಗೆ ಏನ್ ಅನಿಸ್ತು ಹೇಳು ಹೋಗ್ಲಿ.
ಇರೋ, ನೀನ್ ಯಾಕೆ ತೆಗಿತಾ ಇದೀಯಾ? ಹಾ,
ಟೆನ್ಷನ್ ಆಗೋಯ್ತು.
ಟೆನ್ಷನ್ ಆಗೋಯ್ತಾ? ಭಯ ಆಯ್ತು ಒಟ್ನಲ್ಲಿ. Kidnap ಮಾಡ್ಬಿಡ್ತಾ ಇದ್ರು. ಹಾ, ಭಯ ಪಡ್ಬಾರ್ದು.
ನಿನಗೇನ್ ಅನಿಸ್ತು ಮಗ ನಾ ಬಂದು ಕೇಳಿದ ತಕ್ಷಣ?
ನನಗೇನೋ ಅನ್ಸಿಲ್ಲ, ನಾನು ಸುಮ್ಮನೆ ಪ್ರಾಬ್ಲಮ್ ಆಗಿ ಸೈಲೆಂಟ್ ಆಗಿ ಇದ್ದೆ.
ಹಾ, ಏ ಆದ್ರೂ ನಿನ್ ಡರ್ ಆಯ್ತತೆ.
ಇಲ್ಲ, ಫೋನ್ ಮಾಡ್ಬಿಡ್ತೀನಿ ನಾನು. ಕಾಲ್ ಹೋಗಿಲ್ಲ, ಹೋಗಿ ಹೋಗಿತ್ತು ಫೋನ್, ಕಾಲ್ ರಿಸೀವ್ ಮಾಡಿಲ್ಲ.
ನಿಮ್ ಫೋನ್ ಮಾಡಕ್ ಟೈಮೇ ಕೊಡ್ತಾ ಇಲ್ಲ ನಾವು. ಹೇಳು, ಆ ತರ ಏನಾದ್ರು ಆದ್ರೆ ಪಬ್ಲಿಕ್ ನ ಸೇರ್ಸ್ಬಿಡ್ಬೇಕು.
ಹಾ
Kidnap ಮಾಡಕ್ ಬಂದವ್ರೆ, ಬನ್ನಿ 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 ಮಕ್ಳು Kidnap ಮಕ್ಳು ಕಾಳ್ರು ಅಂತ,
ಹೌದಲ್ವಾ?
ಹಾ
ಸರಿನಾ?
ನೀನು ಭಯ ಬಿದ್ದು ಓಡೋದ್ರೆ ಹಿಂಗೆ ಇಲ್ಲೆಲ್ಲ ಕೂಗ್ಬೇಕು.
ಹಾ,
ಕಳ್
ಫೋನ್ ಮಾಡಿಟ್ಟಿದ್ದೆ.
ಫೋನ್ ಮಾಡೋಸಲ್ಲಿ ಎತ್ತಕ್ ಹೋಗ್ಬಿಡ್ತಾರೆ ನಿನ್ನ.
ಕಳ್ಳರು ಬಂದವ್ರೆ ಕಳ್ಳರು ಬಂದವ್ರೆ ಅಂತ ಕೂಗಬೇಕು
ಯಾರನ್ನ?
ನಿನ್ನ ಎತ್ತಕ್ ಹೋಗ್ಬಿಡ್ತಾರೆ ಫೋನ್ ಮಾಡೋಸಲ್ಲಿ.
ಆದ್ರೂ ಫೋನೇ ಹೋಗಿತ್ತು ಇಲ್ಲಿ ಕೂತ್ಕೊಂಡಿದ್ದಾಗೆ.
ಹಾ, ಅದಕ್ಕೆ ಪಬ್ಲಿಕ್ ನ ಕರ್ಸ್ಬಿಡ್ಬೇಕು. ಅಣ್ಣ ಅಣ್ಣ Kidnap ಮಾಡ್ತಾವ್ರೆ ನಮ್ನ ಯಾರೋ ಮಕ್ಳು ಕಳ್ರು ಅಂತ ಹೇಳ್ಬಿಡ್ಬೇಕು.
ಅಲ್ವಾ?
ಅವ್ವಾ ಸರಿ ಆಯ್ತು.
ನಿಜ.
ಸರಿನಾ?
ಹಾ, ಹಂಗೆಲ್ಲ ನಡೀತಿದೆ ತಾನೇ.
ಅಲ್ಲ, ಇವರಲ್ಲ.
ಆದ್ರೆ
ಹಾ
ಇವಾಗ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗೋದು, ಕಳ್ಳರು Kidnap ಮಾಡ್ಬಿಟ್ಟು ದುಡ್ಡು ಕೊಡಿ ಹಂಗಿಂಗಂತ ವಸೂಲಿ ಮಾಡ್ತಾರಲ್ಲ ನಮಗೆ, ಯಾಕೆ ಮಾಡಲ್ಲ?
ಅಷ್ಟು ಇಲ್ಲ. ಯಾವ ಇವಾಗೆಲ್ಲ ಯಾರಿದಾರಣ್ಣ?
ನಾವೇ ಮಾಡ್ತಿದ್ವಲ್ಲ ಇವಾಗ.
ನೀವು ಕಾ ನಾನು ಅದೇ ಫಸ್ಟ್ ಅನ್ಕೊಂಡಿದ್ದೆ, ಅದು ಯಾಕೆ ಹಿಂಗ್ ಮಾಡ್ತವ್ರಲ್ಲ ಅಂತ ನಾನು.
ಸರಿ, ಹಾ ಹೌದಾ, ಸರಿ, ಸಾರಿ, ಆಯ್ ಮಾಡ್ಬಿಡು.
ಸರಿ ಆಯ್ತು.
ಹಂಗೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಯಾರು ಫಾಲೋ ಮಾಡ್ತಾ ಇಲ್ಲ, ಫಾಲೋ ಮಾಡಕ್ಕೆ ಹೇಳ್ಬಿಡು ಹಂಗೆ.
ಹಾ ಹಾ
ನಾನು ತರ್ಲೆ ಅಂತ ಯೂಟ್ಯೂಬ್ ಚಾನಲ್ ಇದೆ, ಹೇಳ್ಬಿಡು.
ಹಾ, ಹೇಳ್ಕೊಟ್ಟಂಗೆ ಹೇಳ್ತೀಯಾ?
ನಾನು
ನಾನು ತರ್ಲೆ
ಸರಿ, ನಾನು
ನಾನು ತರ್ಲೆ.
ಹ್ಞೂ ಹೇಳ್ಬಿಡು ಒಂದ್ಸಲ.
ಹೇಳ್ಕೊಟ್ಟಂಗೆ ಹೇಳ್ತೀರಾ?
ಹಾ ಹೇಳಿ.
ನಾನು ತರ್ಲೆ ಚಾನಲ್ಗೆ ನಾನು ತರ್ಲೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಾನು ತರ್ಲೆ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಾಯ್ ಬಿಡು ಹಂಗೆ.
ಬಾಯ್ ಬಾಯ್.
ಹೇಳಿ ಬಾಸ್. ಇಲ್ಲಿ ಇದರಲ್ಲಿ ಇದ್ದೀನಿ, ಪಾರ್ಕ್ ಇದೆಯಲ್ಲ ಬಾಸ್ ಇಲ್ಲಿ, ವಿಜಯ್ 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 ಯಾವ ಯಾವ್ದಿದು ಪಾರ್ಕು? ಹಾಂ, ಅಯ್ಯಪ್ಪ ಅಂತಪ್ಪ, ಅಯ್ಯಪ್ಪ ಯಾವುದು ಅಯ್ಯಪ್ಪ ಟೆಂಪಲ್ ಪಾರ್ಕ್ ಇದೆಯಲ್ಲ, ಅಲ್ಲಿದ್ದೀನಿ ಬಾಸ್.
ಇದಾ ಅಯ್ಯಪ್ಪ ಟೆಂಪಲ್.
ಹಾಂ, ಏನಿಲ್ಲ, ನಾಲ್ಕು ಜನ ಇದ್ದಾರೆ ಹುಡುಗರು. ಹಾಂ, ನಾಲ್ಕು ಜನ ಇದ್ದಾರೆ. ಎಲ್ಲ ಬಲ್ತಿದೆ ಎಲ್ಲ ಇವಾಗ.
ಎತ್ತಕೊಂಡು ಒಬ್ಬ ನಾಲ್ಕು ಜನದಲ್ಲಿ ಯಾರು ಒಬ್ಬರನ್ನ ಆದ್ರೂ ಆಗುತ್ತೆ, ಆಪ್ರೇಷನ್ ಆಗುತ್ತಲ್ಲ. ಏನೋ ಮಗನಿಗೆ ಆದ್ರೂ ಆಗುತ್ತೆ, ಆಪ್ರೇಷನ್ ಆಗುತ್ತಲ್ಲ. ಏನೋ ಮಗನಿಗೆ ಕಿಡ್ನಿ ಹೋಗ್ಬಿಟ್ಟಿದೆ ಅಂತ ಹೇಳಿದ್ರಲ್ಲ, ಎತ್ತ ಎತ್ತಾಕೊಂಡು ಹೋಗ್ಬ ಆಗುತ್ತಲ್ಲ, ಮಗುದಾಗುತ್ತಲ್ಲ. ಸರಿ ಸರಿ, ನಾಲ್ಕು ಜನದಲ್ಲಿ ಒಬ್ ಸರಿ ಸರಿ ಕಳಿಸಿ, ಒಬ್ಬರನ್ನ ಕಳಿಸಿ. ಹಾಂ, ಹೋಗ್ ಏನೋ ಪಿನ್ ಕೋಡ್ ಏನಂದ್ರೆ? ಓಕೆ ಓಕೆ ಸರಿ ಆಯಿತು, ಬ ಬೇಗ ಕಳಿಸ್ಕೊಟ್ಬಿಡಿ. ನಾಲ್ಕು ಜನದಲ್ಲಿ ಒಬ್ಬರನ್ನ ಹಾಕೊಂಡು ಹೋಗೋಣ, ಬೇಗ ಕಳ್ಸಿ. ಶರ್ಟ್ ಬಿಟ್ಬಿಡಮ್ಮ. ಓಕೆ, ಹಾಂ, ಓಕೆ ಓಕೆ, ಹ್ಞೂ ಸರಿ. ಏನಿಲ್ಲ, ನಮ್ಮ ನಮ್ಮ ಇವರಿದ್ದಾರೆ, ನಮ್ಮ ಭಯ ಒಬ್ರಿದ್ದಾರೆ, ಅವ್ರ ಮಗನಿಗೆ ಕಿಡ್ನಿ ಹೋಗ್ಬಿಟ್ಟಿದೆ, ಸರಿನಾ? ಅದಕ್ಕೋಸ್ಕರ ನಿಮ್ಮಲ್ಲಿ ಯಾರಾದರೂ ಒಬ್ರದ್ದು ಕಿಡ್ನಿ ಬೇಕು ನಮಗೆ. ಅದಕ್ಕೋಸ್ಕರ ನಿಮ್ಮನ್ನ ಒಬ್ಬರನ್ನ ತಗೊಂಡು ಹೋಗ್ಬಿಟ್ಟು, ಯಾರು ನಾಲ್ಕು ಜನದಲ್ಲಿ ಒಬ್ಬರು ಚಿಕ್ಕ ಮಕ್ಳಿಗೆ ಬೇಕಾಗಿರೋದು. ಓ ನೀವೇನಾ? ಬನ್ನಿ ಬನ್ನಿ. ನಾಲ್ಕು ಜನದಲ್ಲಿ ಯಾವ್ದು ಬೇಕಾಗುತ್ತೆ ಒಂದ್ಸಲ ನೋಡಿ.
ಶರ್ಟ್ ಬಿಡು,
ಶರ್ಟ್ ಬಿಟ್ಬಿಡು
ಶರ್ಟ್ ಬಿಡು.
ನಾಲ್ಕರಲ್ಲಿ. ಹಾಂ, ಶರ್ಟ್ ಬಿಟ್ಬಿಡು, ನಾವೇ ಭಯ ಕಳ್ಸಿರೋದಲ್ವಾ?
ಹಾ ಭಯ.
ನಾಲ್ಕು ನಾಲ್ಕು ಜನದಲ್ಲಿ ಅವರೇ. ಕರೆಕ್ಟಾಗಿದೆಯಾ? ಅದು ದೊಡ್ಡದಾಗಿದೆಯಾ?
ದೊಡ್ಡದಾಗಿ ನಾಲ್ಕು ಜನನ ಕೂರಿಸ್ಬೋದು. ಎಲ್ಲ ಬಳಸಿದ್ರೆ ಸಾಕು.
ಸರಿ. ಹಾಂ, ಇದರಲ್ಲಿ ಯಾವ್ದು ಮೈನ್ ತಗೊಳ್ಳೋಣ ಹೇಳಿ?
ಹಾ
ಮೈನು ಯಾವ್ದು ತಗೊಳ್ಳೋಣ?
ಇನ್ನೇ ತಗೊಡು.
ಈ ಬೇಡ, ದಪ್ಪ ಇದ್ದಾರೆ, ಎತ್ಕೋ ನಾವ್ ಎತ್ಕೋಬೇಕಲ್ಲ, ಆಗಲ್ಲ. ಸೈಜು ಆ ಸೈಜ್ ಚಿಕ್ಕದಾಗಿದೆ. ಬಾಯ್ಲಿ.
ಏಯ್ ಏಯ್
ಏಯ್, ಏನು ನಗ್ತಾ ಇದೆಯಾ? ಏನು ನಗ್ತಾ ಇದೆಯಾ? ಹಾಂ, ಏನು ನಗ್ತಾ ಇದೆಯಾ? ಏನು ಏನು ನಗ್ತಾ ಇದೆಯಾ? ಹೌದು. ಏಯ್, ನಾ ಬಂದಿರೋದು Kidnap ಮಾಡಕ್ಕೆ, ಸರಿನಾ?
ಅದು
ಬೇಡ ಅಂಕಲ್, ಅಂಕಲ್ ಅಣ್ಣ ಸಾರಿ ಅಣ್ಣ, ಅಣ್ಣ ಅಣ್ಣ ಸರ್ ಕಾಲು ಮುಗಿತೀನಿ.
ಏನು ಅಂಕಲ್ಲು? ಅಂಕಲ್ ಥರ ಇದ್ದೀನ ನಾನು? ಅಂಕಲ್ಲು ಅಂಕಲ್ ಅಂದಿದ್ದಕ್ಕೆ
ಹೊರಡು.
ಹಾಕು.
ಅಯ್ಯೋ ಕಾಲು ಮುಗಿತೀನಿ ನಾನು, ಬಿಡೋಣ.
ಏನಯ್ಯೋ, ಏನ್ ಬಿಡೋಣ?
ಇರೋ ಇರೋ, ನಮ್ಮ ಬಾಸ್ ಫೋನ್ ಮಾಡ್ಬಿಟ್ಟು ಬಂದ್ಬಿಡ್ತೀನಿ ನಾನು.
ಏಯ್, ನೀನೇನ್ ನಗ್ತಿದ್ಯೋ? ನಿನ್ನ ಎತ್ತುವಾಕ ಎತ್ಕೋ ಎತ್ತುವಾಗ ಆಗಲ್ಲ ಅಂದ್ಬಿಟ್ಟೆ ನಿನ್ನ ಕುಲ್ಸಿರೋದು. ಜಾಸ್ತಿ ಇದು ಮಾಡ್ಬಾರ್ದು. ನೀನು ಹೋಗಿ ಹೇಳ್ತೀನಿ, ನೀನು ಹೋಗು, ಜೂಟಾಗು. ಏಯ್ ಬರ್ರ ಇಲ್ಲೇ, ಬರ್ರ ಇಲ್ಲೇ.
ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್
ಸರಿ, ರೆಡಿ ಇದ್ದಾನೆ.
ಏ ಹಾಕೋ,
ಹಾ ಹುಡುಗ ರೆಡಿ ಇದ್ದಾನೆ.
ಅಣ್ಣ, ಸಾರಿ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ,
ರೆಡಿದಾನಾ?
ಎಲ್ಲ ಕರೆಕ್ಟಾಗಿದೆ, ಎಲ್ಲ
ಪ್ಲೀಸ್
ಕುತ್ಕೊಳ್ಳೋ.
ಎಲ್ಲ ಬರ್ತೈತೆ.
ಏನು ಏನು ಸಾರಿ,
ಪ್ಲೀಸ್ ಸಾರಿ, ಹೋಗ್ಬಿಡ್ತೀನಿ ನಾನು ಮನೆಗೆ.
ಏನು ನಗ್ತಾ ಇದ್ದೀರಾ ಮತ್ತೆ?
ಸಾರಿ ಮಾಡ ಮಾಡಲ್ಲ.
ಹಾಂ,
ಇವಾಗ ಆಮೇಲೆ
ಹ್ಞೂ ಪ್ಲೀಸ್ ಅಣ್ಣ, ಬೇಡ
ಇವಾಗ ನೀನು ಕುತ್ಕೋ ಹೇಳ್ತೀನಿ ನೀನು.
ಕೇಳಿ, ಆಮೇಲೆ
ಇವಾಗ ಕಿಡ್ನಿ ಬೇಕು ನಮ್ಗಲ್ಲಿ, ಸರಿನಾ?
ಅಣ್ಣ, ಬಿಡೋಣ
ಕೇಳಿಲ್ಲ, ಆಮೇಲೆ ಎಗ್ ರೈಸು ಕಬಾಬು ಎಲ್ಲ ಕೊಡಿಸ್ತೀವಿ.
ಅಣ್ಣ, ಬಿಡೋಣ, ನನ್ನ ಬಿಟ್ಬಿಡ,
ಒಂದೇ ಒಂದು
ಚೆನ್ನಾಗಿ ನೋಡ್ಕೋತೀನಿ ಬಾರೋ.
ಒಂದೇ ಒಂಚೂರು ಕಿಡ್ನಿ ಇಲ್ಲ ಐತಲ್ಲ, ಒಂಚೂರು ಹಿಂಗೆ ಕಿತ್ಕೊಬಿಡ್ತೀವಿ ನಾವು.
ಬೇಡ ಬಿಡಿ ಅಣ್ಣ, ನಾನು.
ಇಲ್ಲೋಡೋ, ನಾನು ಇವಾಗ ಮೂರು ಎಣಿಸ್ತೀನಿ. ಅವ್ನು ನಿಂತ್ಕೊಳ್ದಾರ ಓಡೋದ್ರೆ ಬಚಾವು, ಏನಾರು ಇಲ್ಲ ಅಂತಂದ್ರೆ ಕುತ್ಕೊಬೇಕು ಕೆಳಗಡೆ. ಒಂದು, ಎರಡು, ಮೂರು. ಕೂತಿದ್ಯಾ? ಮೂರು. ಕೂತಿದ್ಯಾ? ಓಡು. ಅಲ್ಲಿದ್ದಾನ ಅವನು. ಏ ಬರ್ರ ಇಲ್ಲೇ, ಏ ಬರ್ರ ಇಲ್ಲೇ, ಏಯ್ ಬರ್ರ ಇಲ್ಲೇ, ಏ ಬರ್ರ ಇಲ್ಲಿ, ಕ್ಯಾಮ್ರಾ ಇದೆ ಲೇ, ಕ್ಯಾಮ್ರಾ ಇದೆ ಬರ್ರೋ. ಏ ನಿನ್ಗೆ ಗೊತ್ತಾಗೋಯ್ತಾರೆ ಅಲ್ಲ? ಗೊತ್ತು ನನಗೆ. ಎಲ್ಲೋ ಏ ಬಾರೋ.
ಯಾಕೆ ಹಿಂಗ್ ಓಡೋಗ್ತಿದ್ಯಾ? ಭಯ ಬಿದ್ದೆ ನೀನು, ಗೊತ್ತು ನನಗೆ. ಬಾ, ಅಲ್ಲಿ ಕಾಣಿಸ್ತಾ ಇದೆಯಾ ಅಲ್ಲಿ ಬ್ಯಾಗ?
ಗೊತ್ತಾಯ್ತು.
ಮತ್ತೆ ಓಡೋಗ್ಬಿಟ್ಟಲ್ಲ.
ಯಾರೋ ಒಂದ್ ಸ್ವಲ್ಪ ಭಯ ಐತೆ, ನೀವು ಸೀರಿಯಸ್ ಆಗ್ಬಿಟ್ರಲ್ಲ.
ನೀನ್ ಬಡ್ಕೋಬೇಕು, ಪಬ್ಲಿಕ್ ನ ಸೇರ್ಸ್ಬೇಕು. ಆವಾಗ ಇವಾಗ ಮಕ್ಳು Kidnap ಮಾಡಿ ಬರ್ತಾರೆ, ಮಕ್ಳು ಕಳ್ರು.
ಹ್ಮ್
ಅವಾಗ ನೀ ಸುಮ್ಮನೆ ಸರ್ ಅಣ್ಣ ನೀ ಅಂತ ತುಂಬ್ಕೊಂಡು ಹೋಗ್ಬಿಡ್ತಾರೆ.
ಬರ ಇಲ್ಲಿ,
ಹ್ಮ್
ಅವಾಗ ಏನ್ ಮಾಡ್ಬೇಕು?
ಕಳ್ಳನ್ ಮಕ್ಳು ನೋಡ್ಕೊಬಿಟ್ರಿ ನೀವು ತಾನೇ. ಯಾರು ಗೊತ್ತಾಯ್ತು? ನಿನಗೆ ಗೊತ್ತಾಯ್ತು ಪಕ್ಕ ತಾನೇ?
ನನಗ್ ಗೊತ್ತಾಯ್ತು, ಅವ ಅಣ್ಣ ನೋಡ್ತಾ ಇದ್ರು ನಾ
ನಿನಗೆ ಗೊತ್ತಾಗಿಲ್ಲ, ಇವನು ಗೊತ್ತಾಯ್ತು.
ನನಗೂ ಗೊತ್ತಾಯ್ತು ಅಲ್ಲಿ ಕೂತಿರ್ಬೇಕಾದ್ರೆ ಪ್ರ್ಯಾಂಕ್ ಅಂತ ಇವ್ನ್ಗಂದೆ, ಅವ ಅಣ್ಣ ನೋಡು ಅಲ್ಲಿ ಮುಂದೆ ನಿಂತವ್ರೆ.
ಬಾಯ್ ಕಡೆ, ಸೊ ಬಾಯ್ ಕಡೆ ಬರ್ರಿ ಇಲ್ಲಿ. ಸರಿ ಆಯ್ತು, ಸಾರಿ, ಬೇಜಾರಾಯ್ತಾ?
ಹ್ಮ್ ಇಲ್ಲ, ಸ್ವಲ್ಪ ಭಯ ಆಯ್ತು.
ಪಕ್ಕ ತಾನೆ? ಸೊ ಭಯ ಆಯ್ತಾ? ಆ ಭಯ ಹೋಗ್ಬಾರ್ದಂದ್ರೆ ಏನ್ ಮಾಡ್ಬೇಕು?
ಪಬ್ಲಿಕ್ ಕರಿ.
ನಮ್ದು ನಾನು ತರಲೇ ನೋಡ್ಬೇಕು. ನೋಡಿದಾಗ ಗೊತ್ತಾಗುತ್ತೆ ನಿಮ್ಗೆ ಯಾವ ಮಾಡ್ತೀವಿ ಏನು ಅಂದ್ಬಿಟ್ಟು. ಆವಾಗ ಬೇರೆಯವ್ರು ಬಂದು ಮಾಡಿದ್ರು, ಸೀರಿಯಸ್ ಆಗಿ ಬಂದು ಮಾಡಿದ್ರು ಅವಾಗ ಏನಾಗುತ್ತೆ ಹೇಳು? ಅವಾಗ ಆಗಲ್ಲ, ಬೇರೆಯವ್ರು ಕೂಗ್ಬಿಡ್ಬೇಕು ನೀನು ಅವಾಗ, ಈ ತರ Kidnap ಮಾಡಕ್ ಬಂದಿದ್ದಾರೆ ಅಂತ ಕಿರ್ಚ್ಕೊಂಡ್ರೆ ಸರಿನಾ? ಅವಾಗ ಓಡ್ ಬರ್ತಾರೆ ಅಕ್ಕಪಕ್ಕ ಇರೋರು, ಸರಿನಾ?
ನೀನು ಕೈ ಮುಖಂಡ್ ಕೈ ಮುಕ್ಕೊಂಡಿದ್ರೆ ಚೀಲಕ್ಕೆ ಹಾಕೊಂಡು ತುಂಬ್ಕೊ ಹೋಗ್ಬಿಡ್ತಾರೆ.
ಇವಾಗ ನಾವ್ ಹೆಂಗ್ ಮಾಡಿದ್ವಿ ಇವಾಗ,
ಅದೆಲ್ಲ ಆಗ್ಬಾರ್ದು, ಕಿರ್ಚ್ಬೇಕು ನೀನು, ಪಬ್ಲಿಕ್ ನ ಸೇರ್ಸ್ಬೇಕು, ಸರಿನಾ?
ಸರಿನಾ?
ಭಯ ಬಿಡ್ಬೇಡ, ಬೇಜಾರು ಬಿಡ. ಎಲ್ಲಾರು ಈ ತರ ಕಂಡ್ರೆ ಪಕ್ಕದಲ್ಲಿರೋ ಪಬ್ಲಿಕ್ ನ ಕೂಗಿ ಕರ್ಸಿ ಮಾತಾಡ್ಸ್ಬೇಕು. ಇಲ್ಲಾಂದ್ರೆ ನಾಲ್ಕೈದು ಧರ್ಮದ ಹಾಕ್ಬೇಕು. ಆವಾಗ ಚಟ್ಬಿಟ್ಟು ದುಡೋಮ್, ಸರಿ?
ಸರಿ, ನಾನು ಹೇಳ್ದಂಗೆ ಹೇಳ್ರಿ.
ಕುತ್ಕೊಳ್ರಿ.
Nanu Tharle, ಬರ್ಲಿ ಬರ್ಲಿ, ತೊಂದರೆ ಇಲ್ಲ.
ಇರು, ಅಣ್ಣ ಬರ್ತಾರೆ, ನಮ್ಮಣ್ಣ ಬರ್ಲಿ ಅಣ್ಣ. ಹಾ ಹೇಳಿ, ಎಲ್ಲರೂ ಒಟ್ಟಿಗೆ ಹೇಳ್ರು,
Nanu Tharle
Nanu Tharle
ಎಲ್ಲರೂ ಒಟ್ಟಿಗೆ ಹೇಳ್ರು.
YouTube channel ಹೇಳ್ರು. Nanu Tharle YouTube ಚಾನಲ್ಗೆ
Nanu Tharle
ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲ ಮಾಡಿ.
ಎಲ್ಲ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಪ್ಪ.
ಬೆಲ್ ಐಕಾನ್ ಒತ್ರಿ.
ಹಾ, ಸೂಪರ್.
ಹಾಗೆ ನೀವು ಅಷ್ಟೇ ನಮ್ಮ ವಿಡಿಯೋನ ನೋಡ್ತಾ ಇರಿ, ನಗ್ತಾ ಇರಿ, ನಗಿಸ್ತಾ ಇರಿ, ಯಾವಾಗೂ ನಮ್ಗೆ ಸಪೋರ್ಟ್ ಇದೇ ಥರ ಮಾಡ್ತಾ ಇರಿ. ಧನ್ಯವಾದ, ಬಾಯ್.
ಬಾಯ್ ಬಾಯ್.